WhatsApp ನಲ್ಲಿ ಮತ್ತಷ್ಟು ಸುರಕ್ಷತೆಯನ್ನು ತರಲು ಮೆಟಾ ಮುಂದಾಗಿದೆ. ನಿಮ್ಮ ಪ್ರೊಫೈಲ್ನಲ್ಲಿ ನಿಮ್ಮ ಚಿತ್ರಗಳನ್ನು ಸ್ಕ್ರೀನ್ಶಾಟ್ ತೆಗೆದುಕೊಳ್ಳಲು ಸದ್ಯ WhatsApp ಕಡಿವಾಣ ಹಾಕಲು ಮುಂದಾಗಿದೆ. ಇದರಿಂದ ನಿಮ್ಮ ಪ್ರೊಫೈಲ್ ಫೋಟೋ ಒಪ್ಪಿಗೆ ಇಲ್ಲದೆ ಸೆರೆ ಹಿಡಿಯೋದನ್ನ ಮತ್ತು ಶೇರ್ ಮಾಡುವುದು ನಿರ್ಬಂಧವಾಗಲಿದೆ. ಹಾಗಾದರೆ ಫೀಚರ್ ಜಾರಿಯಾಗೋದು ಯಾವಾಗ ಅಂತ ಡೀಟೇಲ್ಸ್ ನೋಡಿ.
ಪ್ರೊಫೈಲ್ ಚಿತ್ರಗಳ ಸ್ಕ್ರೀನ್ಶಾಟ್ ತೆಗೆದುಕೊಳ್ಳುವುದನ್ನು ನಿರ್ಬಂಧಿಸುವ ಹೊಸ ವೈಶಿಷ್ಟ್ಯವನ್ನ WhatsApp ಶೀಘ್ರದಲ್ಲಿಯೇ ಹೊರತರಲಿದೆ. ಆರಂಭದಲ್ಲಿ ಹೊಸ ಫೀಚರ್ ಅಂದ್ರೆ ಐಒಎಸ್ ಬಳಕೆದಾರರಿಗೆ ಇದು ಲಭ್ಯವಾಗಲಿದೆ. ಈ ಬಗ್ಗೆ ವೈ ಬೀಟಾ ಇನ್ಫೋ ಮಾಹಿತಿ ಹಂಚಿಕೊಂಡಿದೆ. ಬೇರೆ WhatsApp ಬಳಕೆದಾರರ ಪ್ರೊಫೈಲ್ ಚಿತ್ರದ ಸ್ಕ್ರೀನ್ಶಾಟ್ ತೆಗೆದುಕೊಳ್ಳಲು ಪ್ರಯತ್ನಿಸಿದ್ರೆ ಪ್ರತಿಯೊಬ್ಬರ ಗೌಪ್ಯತೆಯನ್ನ ರಕ್ಷಿಸಲು ಪ್ರೊಫೈಲ್ ಫೋಟೋಗಳ ಸ್ಕ್ರೀನ್ಶಾಟ್ ತೆಗೆದುಕೊಳ್ಳುವುದನ್ನ ನಿರ್ಬಂಧಿಸಲಾಗಿದೆ ಎಂದು ಸಂದೇಶ ಕಾಣಲಿದೆ. WhatsApp ಪ್ರೊಫೈಲ್ ಪಿಕ್ಚರ್ ಸ್ಕ್ರೀನ್ಶಾಟ್ಗೆ ನಿರ್ಬಂಧ. ಈ ವೈಶಿಷ್ಟ್ಯವು ಪ್ರೊಫೈಲ್ ಹೊಂದಿದವರಿಗೆ ಒಪ್ಪಿಗೆ ಇಲ್ಲದೆ ಪ್ರೊಫೈಲ್ ಫೋಟೋಗಳನ್ನು ಸೆರೆ ಹಿಡಿಯುವುದನ್ನ ಮತ್ತು ಶೇರ್ ಮಾಡುವುದನ್ನ ನಿರ್ಬಂಧಿಸುವ ಮೂಲಕ WhatsApp ಬಳಕೆದಾರರಿಗೆ ಮತ್ತೊಂದು ಹಂತದ ಪ್ರೈವೇಸಿ ರಕ್ಷಣೆ ನೀಡಲಿದೆ. ಆದಾಗ್ಯೂ ಜನ ಇತರ ಸಾಧನಗಳು ಅಥವಾ ಕ್ಯಾಮೆರಾಗಳ ಮೂಲಕ ಬಾಹ್ಯವಾಗಿ ಚಿತ್ರವನ್ನ ಸೆರೆ ಹಿಡಿಯಬಹುದಾದರೂ ಅಪ್ಲಿಕೇಶನ್ ಒಳಗಡೆನೇ ಸ್ಕ್ರೀನ್ ಶಾಟ್ ಸೆರೆ ಹಿಡಿಯುವುದನ್ನ ನಿರ್ಬಂಧಿಸುವುದು ಖಂಡಿತವಾಗಿಯೂ ಪ್ರೊಫೈಲ್ ಫೋಟೋಗಳ ಅನಧಿಕೃತ ಹಂಚಿಕೆಯನ್ನ ಕಡಿಮೆ ಮಾಡಲಿದೆ ಅಂತ ವರದಿ ಹೇಳಿದೆ. ಬಳಕೆದಾರರು ಸ್ಕ್ರೀನ್ ಶಾಟ್ ತೆಗೆದುಕೊಳ್ಳುವುದನ್ನ ತಡೆಯುವ ಮೂಲಕ ಅನುಮತಿಯಿಲ್ಲದೆಯೇ ಪ್ರೊಫೈಲ್ ಫೋಟೋಗಳನ್ನು ದುರುಪಯೋಗಪಡಿಸಿಕೊಳ್ಳುವ ಅಥವಾ ಶೇರ್ ಮಾಡುವ ಅಪಾಯ ಕಡಿಮೆ ಮಾಡಲು ಈ WhatsApp ವೈಶಿಷ್ಟ್ಯವು ಉಪಯುಕ್ತವಾಗಿದೆ. ಪ್ರೊಫೈಲ್ ಚಿತ್ರಗಳ ಸ್ಕ್ರೀನ್ ಶಾಟ್ ನಿರ್ಬಂಧಿಸುವ ವೈಶಿಷ್ಟ್ಯವು ಸದ್ಯ ಅಭಿವೃದ್ಧಿಯ ಹಂತದಲ್ಲಿದ್ದು, ಮುಂದಿನ ಅಪ್ಡೇಟ್ಗಳ ಮೂಲಕ ಇದು ಬಳಕೆದಾರರಿಗೆ ಲಭ್ಯವಾಗಲಿದೆ. ಚಾಟ್ಗಳ ಫಿಲ್ಟರ್ ವೈಶಿಷ್ಟ್ಯ. ಏತನ್ಮಧ್ಯೆ WhatsApp ಮತ್ತೊಂದು ಹೊಸ ವೈಶಿಷ್ಟ್ಯವನ್ನ ಪರೀಕ್ಷಿಸುತ್ತಿದೆ ಎಂದು ವರದಿಯಾಗಿದೆ. ಆಂಡ್ರಾಯ್ಡ್ ಬಳಕೆದಾರರು ಚಾಟ್ ಲ್ಯಾಬ್ನಿಂದ ತಮ್ಮ ನೆಚ್ಚಿನ ಚಾಟ್ಗಳ ಪಟ್ಟಿಯನ್ನು ತ್ವರಿತವಾಗಿ ನೋಡಬಹುದಾದ ಫಿಲ್ಟರ್ ವೈಶಿಷ್ಟ್ಯ ಇದಾಗಿದೆ. ಈ ಹೊಸ ಚಾಟ್ ಫಿಲ್ಟರ್ ಬಳಸಿ ಬಳಕೆದಾರರು ತಮ್ಮ ನೆಚ್ಚಿನ ಸಂಪರ್ಕಗಳು ಮತ್ತು ಗುಂಪುಗಳೊಂದಿಗೆ ನಿರ್ದಿಷ್ಟ ಸಂಭಾಷಣೆಯನ್ನ ಸುಲಭವಾಗಿ ನೋಡಬಹುದು ಮತ್ತು ಅವುಗಳನ್ನು ಆದ್ಯತಾ ಪಟ್ಟಿಗೆ ಸೇರಿಸಬಹುದು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.